ನಮ್ಗೆ ಎರಡು ಭಾರಿ ಮುಖ್ಯವಾದದ್ದು, ಒಂದು ನೀರು, ಮತ್ತೊಂದು ಗಾಳಿ. ಅದಿದ್ರೆ ಮತ್ತೆಲ್ಲ ಶುರುವಾಗ್ತದೆ ನಮ್ಮ ಎರಡನೇ ಹಂತದಲ್ಲಿ. ಅದನ್ನು ಹೇಗೆ ಉಳಿಸುವುದು ಅಂತ ಹೇಳುವ ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ. ಭಾರಿ ಸಂತೋಷ ಆಗ್ತಾ ಇರ್ತದೆ. ಅದನ್ನು ನೀವು ಸಮೇತ, ಇದು ನಿಮಗೆ ಸಂದೇಶ, ಇದನ್ನು ನೀವು ಮನೆ ಮನೆಯಲ್ಲಿ ಹೋಗಿ ಹೇಳಬೇಕು.
ನಮ್ಮ ನೆರೆಕರೆಯವರು, ಕೇಶವ ನೆರೆಕರೆಯವರು, ಅವರು ಏನೋ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ನಾವು ಸಾಕ್ಷಿಯಾಗಿದ್ದೇವೆ. ಅದನ್ನು ನಾವು ಪ್ರತ್ಯಕ್ಷ ನೋಡಿದವರು. ಅವರ ಮಕ್ಕಳ ಹುಟ್ಟುಹಬ್ಬದ ದಿವಸಗಳಲ್ಲಿ ಅವರ ಸುತ್ತ ಸರ್ಕಾರಿ ಜಾಗಗಳಲ್ಲಿ, ರೋಡ್ ಸೈಡ್ ಅಲ್ಲಿ ಅನೇಕ ಮರಗಿಡಗಳನ್ನು ನೆಟ್ಟಿದ್ದಾರೆ. ಅವರ ಅಲ್ಲಿ ಕಾಣಿಸುವ Haridwarna ದ ಒಂದು ಚಿತ್ರ ನೋಡಿ, ಆ ಮರದ ಚಿತ್ರ ಯೋಗದಲ್ಲಿ ಎಲ್ಲೆಲ್ಲಿ ಹರಡಿದೆ ಅಂತ ನಮಗೆ ಅದರ ಪರಿಕಲ್ಪನೆ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಆ ಸಸ್ಯದ ಫಲವನ್ನು ನಾವು ಪಡೆದು ಬದುಕಬೇಕು, ಜೀವನವನ್ನು ಉತ್ತಮವಾಗಿರ್ಬೇಕು ಎನ್ನುವಂತ ಒಂದು ಸಂದೇಶ ಇದರಲ್ಲಿ ಅಡಕವಾಗಿದೆ ಮರದ ಚಿತ್ರದಲ್ಲಿ. ಮತ್ತು ಈ ಅದ್ಭುತವಾದ ಯಜ್ಞದಲ್ಲಿ ಕೇಶವರು ತೊಡಗಿದ್ದಾರೆ. ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಅವರಿಗೆ ಎಲ್ಲಾ ರೀತಿಯ ಸಹಕಾರವನ್ನು ಆಗಿದ್ದೇವೆ ಅಂತ ಹೇಳಿ ಎರಡು ಮಾತು.
ನಮಸ್ಕಾರ. ಕೇಶವ ರಾಮಕುಂಜ ಇವರ ಪರಿಚಯ ನಿಮಗೆ ಕೆಸಿ ಅಲಂಕಾರದವರಂತ. ಇವರು ಕೆಸಿ ಅಲಂಕಾರ ಹೇಳ್ಬೇಕಿದ್ರೆ ಅವರ ವಿನೂತನ ಕಾರ್ಯಕ್ರಮಗಳು ಸೃಜನಾತ್ಮಕ ರೀತಿಯಲ್ಲಿ ಸಾಗ್ತಾ ಇತ್ತು. ಈಗ ನಾವೆಲ್ಲರೂ ನಮ್ಮ ಮಕ್ಕಳ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಎಲ್ಲರೂ ಸ್ವೀಟ್ ಹಂಚುವುದರ ಮೂಲಕ ಅಥವಾ ಮನೆಯಲ್ಲಿ ಹಬ್ಬದ ಮೂಲಕ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ಈ ಕೇಶವ ರಾಮಕುಂಜ ಅವರ ಮಗಳ ಕಸ್ವಿಯ ಹುಟ್ಟುಹಬ್ಬವನ್ನು ಹೇಗೆ ಆಚರಿಸ್ತಾರೆ ಅನ್ನುವಂಥದ್ದನ್ನ ನಾವು ಈ ಕಿರುಚಿತ್ರವನ್ನು ನೋಡಿದ ತಕ್ಷಣ ಗೊತ್ತಾಗ್ತದೆ. ಅವರ ಮಗಳ ಹುಟ್ಟು ಹಬ್ಬವನ್ನ ಒಂದು ಗಿಡವನ್ನ ಬೆಳೆಸಿ ಅದರಿಂದ ಏನೆಲ್ಲ ಪ್ರಯೋಜನಕಾರಿ ಆಗ್ತದೆ ಅನ್ನೋದನ್ನ ಬಹಳ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ.
ಪರಿಸರದಲ್ಲಿರುವಂತಹ ಗಿಡಮರಗಳನ್ನು ನಾಶ ಮಾಡ್ತಾ ಹೋದ್ರೆ ನಾವು ಇನ್ನೂ ನಮ್ಮ ಪ್ರಾಣವಾಯು ಆಗಿರುವಂತಹ ಆಮ್ಲಜನಕವನ್ನು ನಾವು ದುಡ್ಡು ಕೊಟ್ಟು ನಾವು ಪಡ್ಕೊಳ್ಳುವಂತಹ ಪರಿಸ್ಥಿತಿ ನಮಗೆ ಒದಗಬಹುದು. ಅಂತಹ ಪರಿಸ್ಥಿತಿ ಆಗಬಾರದು ಅಂತ ಹೇಳಿ ಮುಂದಿನ ಜನಾಂಗದ ಮಕ್ಕಳನ್ನು ನಾವು ಉಳಿಸಿ ಬೆಳೆಸುವಲ್ಲಿ ಪ್ರಾಮುಖ್ಯತೆ. ಹಾಗಾಗಿ ಈ ಮಕ್ಕಳಿಗೆ ಈ ಸಂದೇಶವನ್ನು ಸಾರಬೇಕೆನ್ನುವಂತಹ ನಿಟ್ಟಿನಲ್ಲಿ ಈ Haridwarna ಕಿರುಚಿತ್ರದ ಮೂಲಕ, ಉದಾಹರಣೆ ಹೇಳೋದಾದ್ರೆ, ಒಂದು ಗಿಡವನ್ನು ನಾವು ಪ್ರೀತಿ ಮಾಡಿ ನಾವು ಶುರು ಮಾಡಿದ್ರೆ, ಆ ಗಿಡಕ್ಕೆ ನಾವು ನೀರು ಬಿಡದಿದ್ರೆ ನಾವು ಎಲ್ಲಿಗಾದ್ರೂ ಹೋಗ್ಬೇಕು ನಮ್ಗೆ ಅನ್ಸ್ತದೆ, ಓ ನಾವು ಹೊಟ್ಟೆಗೆ ತಿನ್ಲಿಲ್ಲ, ಅದಕ್ಕೂ ಹೊಟ್ಟೆ ಕೊಡುತ್ತೆ ಏನೋ ಸಾಯ್ತದೆ ಏನೋ ಅಂತ ಅನ್ನುವಂಥ ಫೀಲಿಂಗ್ ನಮ್ಗೆ ಬರ್ತದೆ. ಅಷ್ಟು ನಾವು ಗಿಡವನ್ನ ಪ್ರೀತಿಯಿಂದ ಆ ಗಿಡವನ್ನು ನಾಶ ಮಾಡಿ ಯಾವತ್ತೂ ನಾವು ಮುಂದಕ್ಕೆ ಹೋಗುದಿಲ್ಲ. ಕಿರು ಚಿತ್ರದಲ್ಲಿ ದೇಶು ಎನ್ನುವಂತ ಹುಡುಗ ನೋಡ್ತಾ ಇದ್ದಾಗ ನನಗೂ ಫೀಲ್ ಆಗ್ತದೆ, ನಾನು ಹಾಗೆ ಆ ಗಿಡವನ್ನ ಬೆಳೆಸಬೇಕು, ಅದ್ರ ಅಷ್ಟೇ ಪ್ರೀತಿಯನ್ನು ಕೊಡ್ತಾ ಇರ್ತೇನೆ.
ನನ್ನ ಹೆಸರು ಬಾಲಚಂದ್ರ ಗುತ್ತಿಗೆದಾರ ಅಂತ ಹೇಳಿ. ನಾನು ಶ್ರೀ ರಾಮಕುಂಜೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಸುಮಾರು 35 ವರ್ಷಗಳ ತನಕ ವಿಜ್ಞಾನ ಅಧ್ಯಾಪಕನಾಗಿ, ಜೀವಶಾಸ್ತ್ರ, ಸಸ್ಯಶಾಸ್ತ್ರ, ರಸಾಯನಶಾಸ್ತ್ರಗಳ ಅಧ್ಯಾಪಕನಾಗಿ ಕೆಲಸ ಮಾಡಿದ್ದೇನೆ. ಕೇಶವ ಬಾಂಕಡೆ ಇವರು ನಮ್ಮ ಅಚ್ಚುಮೆಚ್ಚಿನ ಶಿಷ್ಯರಾಗಿದ್ದವರು. ಪರಿಸರದ ಕುರಿತಾದಂತಹ ಒಂದು ಕಿರು ಚಿತ್ರದ ಪ್ರದರ್ಶನವನ್ನು ಅವರು ನೀಡಿದರು. ಆ ಚಿತ್ರವನ್ನು ನಾನು ನೋಡಿ ನಿಜಕ್ಕೂ ಅವರಿಂದ ತುಂಬಾ ಪ್ರಭಾವಿತನಾದೆ. ಪರಿಸರ ಸಂರಕ್ಷಣೆಯ ಬಗ್ಗೆ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಹಲವು ದಶಕಗಳ ತನಕ ಪಾಠವನ್ನು ಮಾಡುತ್ತಿದ್ದೇವೆ. ನಾವು ಜೀವನದಲ್ಲಿ ಇಷ್ಟಪಡುವ ಅತ್ಯುತ್ತಮ ಕೆಲಸಗಳೆಂದರೆ ಒಂದು ಪರಿಸರ ಸಂರಕ್ಷಣೆ, ಗಿಡ ಮರಗಳನ್ನು ನೆಡುವುದು ಮತ್ತು ಪ್ಲಾಸ್ಟಿಕ್ಕಿನ ನಿರ್ಮೂಲನೆ. ಇದಕ್ಕಾಗಿ ನಾವು ನಮ್ಮ ಜೀವನವನ್ನೇ ಮುಡುಪಾಗಿಡಬೇಕು ಅಂತ ನಾವು ಭಾವಿಸ್ತೇವೆ. ಆದ್ರೆ ಅದು ನಮ್ಮಿಂದ ಅನೇಕ ಕಾರಣಗಳಿಂದಾಗಿ ಸಾಧ್ಯವಾಗುತ್ತಾ ಇಲ್ಲ, ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುವುದು. ಆದ್ರೆ ದೇವರು ಶ್ರೀಯುತ ಕೇಶವರಿಗೆ ಇಂತಹ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ನಾನು ಅನ್ಯ ಕಾರಣ ನಿಮಿತ್ತವಾಗಿ ಶಾಲೆಗೆ ಭೇಟಿ ಕೊಟ್ಟಾಗ ಅವರ ಒಂದು ಈ ಅದ್ಭುತ ಪರಿಸರ ಪ್ರೇಮವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವಂತಹ ಒಂದು ಕಿರು ಚಲನಚಿತ್ರವನ್ನು ನೋಡುವ ಅವಕಾಶವನ್ನು ದೇವರು ನನಗೆ ಮಾಡಿಕೊಟ್ಟಿದ್ದಾರೆ. ಈ ಚಲನಚಿತ್ರ ನಿಜಕ್ಕೂ ಅದ್ಭುತವಾಗಿದೆ. ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಕೇಳಿ ಪರಿಸರ ಸಂರಕ್ಷಣೆಯ ಆ ಒಂದು ಜಾಗೃತಿಯನ್ನು ಆ ಚಿತ್ರದ ಮೂಲಕ ಪಡೆದು ಪರಿಸರವನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ, ವೃಕ್ಷ ರಕ್ಷತಿ ರಕ್ಷಿತ ಎನ್ನುವ ಮಾತಿನಂತೆ ಯಾರು ಕಾಡನ್ನು ರಕ್ಷಿಸುತ್ತಾರೆ ಅವರನ್ನು ಆ ಪರಿಸರ, ಆ ಕಾಡುಗಳೇ ನಮ್ಮನ್ನು ರಕ್ಷಿಸ್ತದೆ. ಆ ರೀತಿ ಹಸಿರೇ ನಮ್ಮ ಉಸಿರು. ಕೇಶವರು ನಮ್ಮ ಊರಿನಲ್ಲಿ ಕಲ್ಲೇರಿಯಿಂದ ನೆಕ್ಕರೆಗೆ ಹೋಗುವ ಮಾರ್ಗದ ಬದಿ ಎರಡು ಬದಿಯಲ್ಲಿ ಗಿಡಗಳನ್ನು ಅವರ ಮಗಳ ಹುಟ್ಟುಹಬ್ಬದ ಪ್ರಯುಕ್ತ ನೆಟ್ಟು ಪೋಷಿಸ್ತಾ ಇದ್ದಾರೆ. ಕೇವಲ ಗಿಡಗಳನ್ನು ನೆಟ್ಟದ್ದಲ್ಲ, ಅದರ ಪೋಷಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಗಿಡಗಳು ಅತ್ಯುತ್ತಮವಾಗಿ ಬೆಳೆಯುತ್ತಾ ಇದೆ. ಶ್ರೀಯುತರ ಪರಿಸರ ಕಾಳಜಿಗೆ ಇದೊಂದು ನಿದರ್ಶನ ಮಾತ್ರವಲ್ಲ, ಇನ್ನೊಂದು ಜನಪ್ರಿಯ ಕೆಲಸ ಶಿಶು ಪಾಲನಾ ಕೊಠಡಿ. ಅನೇಕ ದೇವಸ್ಥಾನಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಹಲವು ಮಂದಿ ಎದುರಲ್ಲಿ ಕ್ಷೀರಪಾನ ಮಾಡಿಸಲಿಕ್ಕೆ ಮಹಿಳೆಯರಿಗೆ ಸಂಕೋಚ ಆಗ್ತದೆ. ಅದಕ್ಕೆ ಒಂದು ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆಯನ್ನು ಮಾಡಿಕೊಡುವ ಮೂಲಕ ತಮಗಿರುವಂತಹ ಜನಾನುರಾಗವನ್ನ, ಪರ ಹಿತಕ್ಕಾಗಿ ದುಡಿಯುವಂತಹ ಒಂದು ಚೈತನ್ಯವನ್ನ, ಅವರ ಒಂದು ಸ್ಫೂರ್ತಿಯನ್ನ ಅವರಲ್ಲಿ ನಾವು ಈ ಉದಾಹರಣೆಯಿಂದ ಕೂಡ ಕಾಣಬಹುದು. ಚಲನಚಿತ್ರದ ಶೀರ್ಷಿಕೆ Haridwarna. ಅದರಲ್ಲಿ ಒಂದು ಮರ ಇದೆ, ಅದರ ಬೇರುಗಳು ವ್ಯೋಮದಲ್ಲಿ ಹರಡಿದೆ ಮತ್ತು ಅದರ ಶಾಖೆಗಳು ನಮ್ಮ ಸುತ್ತಮುತ್ತಲೂ ಹರಡಿಕೊಂಡಿವೆ. ಭಗವದ್ಗೀತೆಯಲ್ಲಿ ಮನುಷ್ಯನ ಬದುಕನ್ನು ಆ ಗಿಡಕ್ಕೆ ಹೋಲಿಸಿದ್ದಾರೆ. ಬದುಕಿನಲ್ಲಿ ಆ ಗಿಡದ ಪ್ರಯೋಜನಗಳನ್ನು ಪಡೆದು ನಮ್ಮ ಬದುಕನ್ನು ಸಾರ್ಥಕವಾಗಿಸಿಕೊಳ್ಬೇಕು. ಕೇಶವರು ನಮ್ಮ ಜೀವನದಲ್ಲಿ ಇಂಥ ಅದ್ಭುತ ಕೆಲಸವನ್ನು ಮಾಡುವ ಮೂಲಕ ಅವರ ಜೀವನ ಕೇವಲ ಸಾರ್ಥಕ ಅಲ್ಲ, ಅದು ಪರಮ ಸಾರ್ಥಕವಾಗ್ತದೆ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ನಾನು
ಮಕ್ಕಳಲ್ಲಿ ಪರಿಸರದ ಬಗ್ಗೆ ಒಳ್ಳೆಯ ಕಾಳಜಿಯನ್ನು ತೋರಿಸಿಕೊಂಡು, ಹಾಗೆ ಮಕ್ಕಳು ಮನೆಯಲ್ಲಿ ಗಿಡಗಳನ್ನು ಬೆಳೆಸುವುದರ ಮುಖಾಂತರ ಅವರ ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಮರಗಳನ್ನು ಬೆಳೆಸಿ ಮುಂದಿನ ನಮ್ಮ ಪೀಳಿಗೆ ಇದು ಒಂದು ಒಳ್ಳೆಯ ಉದಾಹರಣೆಯಾಗಲಿ. ಹಾಗೆ
ನನ್ನ ಹೆಸರು ಜನನಿ. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಾವು Haridwarna ಎಂಬ ಚಿತ್ರವನ್ನು ನೋಡಿದೆವು. ನಾವು ಪರಿಸರವನ್ನು ಬೆಳೆಸಬೇಕು ಎಂಬ ವಿಷಯವನ್ನು ನಾವು ಇದರಿಂದ ಕಲಿತೆವು. ಹಸಿರೇ ಉಸಿರು ಎಂಬ ಧ್ಯೇಯ ವಾಕ್ಯದಂತೆ ಗಿಡ ಮರಗಳು ನಮಗೆ ಸ್ವಚ್ಛಂದವಾದ ಗಾಳಿಯನ್ನು, ನಮಗೆ ಉಸಿರಾಡಲು ಅತ್ಯಂತ ಉಪಯುಕ್ತವಾದ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡುತ್ತದೆ. ಇದರಿಂದ ಪ್ರತಿಯೊಬ್ಬ ಮಾನವನು ಆರೋಗ್ಯಯುತವಾಗಿ ಬಾಳಲು ಸಹಕಾರಿಯಾಗಿದೆ. ಹಾಗೆ ಕಾಡು ಪ್ರಾಣಿಗಳು ನಾಡಿಗೆ ಬರಲು ಇದೇ ಒಂದು ಕಾರಣವಾಗಿದೆ. ಮಾನವ ತನ್ನ ಸ್ವಾರ್ಥಕ್ಕಾಗಿ ಗಿಡ ಮರಗಳನ್ನು ನಾಶಪಡಿಸುತ್ತಿದ್ದಾನೆ. ಕಾಡು ಬೆಳೆಸಿ ನಾಡು ಉಳಿಸಿ ಎಂಬ ಧ್ಯೇಯ ವಾಕ್ಯವನ್ನು ಹೇಳುತ್ತಾ ಇದು ನಮಗೆ ಉತ್ತಮವಾದ ನೀತಿ ಪಾಠವನ್ನು ಕಲಿಸಿ ಹೇಗೆ ಮಾಡಬೇಕು.
ವಿಜಿ, ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನೀತಿ ಪಾಠವನ್ನು ಕಲಿಸುತ್ತದೆ, ನಾವು ಹೇಗೆ ಪರಿಸರವನ್ನು ರಕ್ಷಿಸಬೇಕು.
ನಮಸ್ಕಾರ, ನನ್ನ ಹೆಸರು ಗಣ್ಯಶ್ರೀ. ಶ್ರೀ ರಾಮಕುಂಜೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ರಾಮಕುಂಜದಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು Haridwarna ಎಂಬ ಕಿರುಚಿತ್ರವನ್ನು ನೋಡಿದ್ದೇನೆ. ಇದು ಒಂದು ಚಿಕ್ಕ ಚಿತ್ರವಾದರೂ ದೊಡ್ಡ ಅರ್ಥವನ್ನು ಹೊಂದಿದೆ. ಇದರಿಂದ ನಾವೆಲ್ಲರೂ ಒಂದು ದೊಡ್ಡ ಪಾಠವನ್ನು ಕಲಿತಿದ್ದೇವೆ. ಎಲ್ಲರೂ ಪರಿಸರವನ್ನು ರಕ್ಷಿಸಿ ಎಂದು ಹೇಳುತ್ತೇನೆ.
ಈ ಮೂವಿ ಚೆನ್ನಾಗಿತ್ತು. ಇದರಲ್ಲಿ ನಮಗೆ ತುಂಬಾ ಕಲಿಬಹುದು. ಪರಿಸರದ ಬಗ್ಗೆ ಇದು ತುಂಬಾ ಕಾಳಜಿಯನ್ನು ತೋರಿಸಿದೆ.
ಚೆನ್ನಾಗಿತ್ತು. ನಾನು ನನ್ನ ಹುಟ್ಟಿದ ಹಬ್ಬದಲ್ಲಿ ಒಂದು ಗಿಡವನ್ನು ಖಂಡಿತ ನೆಡುತ್ತೇನೆ.
ಧನುಷ. ನಾನು ಶ್ರೀ ರಾಮಕುಂಜೇಶ್ವರ ಆಂಗ್ಲ ಮಾಧ್ಯಮ ಶಾಲೆ, ರಾಮಕುಂಜ, ಇಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನೀವು ತೋರಿಸಿದ ಕಿರುಚಿತ್ರದಲ್ಲಿ ನಮಗೆ ಒಳ್ಳೆಯ ವಿಷಯವನ್ನು ತಿಳಿಸಿದೆ. ಪರಿಸರವನ್ನು ಹೇಗೆ ಸಂರಕ್ಷಿಸಬೇಕು, ಪರಿಸರವನ್ನು ಹೇಗೆ ಕಾಪಾಡಬೇಕು ಎಂದು.
ಟೀಚರ್ ಅದರಿಂದ ಚೆನ್ನಾಗಿ ಕಿರುಚಿತ್ರ ತುಂಬಾ ಚೆನ್ನಾಗಿತ್ತು. ಅದು ಎಲ್ಲರಿಗೂ ಒಳ್ಳೆಯ ಸಂದೇಶವನ್ನು, ಪರಿಸರದ ಬಗ್ಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ನನಗೆ ಖುಷಿಯಾಗಿದೆ.
ಸುಮಲತಾ, ಶ್ರೀರಾಮಕುಂಜೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ Haridwarna ಕಿರುಚಿತ್ರವನ್ನು ತೋರಿಸಲಾಗಿದೆ. ಬಹಳ ಖುಷಿಯಾಗಿದೆ ಮತ್ತು ಮಕ್ಕಳಿಗೆ ಪ್ರಕೃತಿಯ ಬಗ್ಗೆ ಕಾಳಜಿ ಇರುವಂತದ ಒಂದು ಕಿರುಚಿತ್ರವಾಗಿದೆ.
ನಮಸ್ತೆ, ನನ್ನ ಹೆಸರು ಪ್ರೇಮ ಬಿ. ನಾನು ರಾಮಕುಂಜೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಕೇಶವರು ನನ್ನದೇ ಒಂದು ಉತ್ತಮ, ಅತ್ಯುತ್ತಮ ಒಂದು ವಿದ್ಯಾರ್ಥಿಯಾಗಿದ್ದವರು. ಅವರು ಇವತ್ತು ಈ ಒಂದು Haridwarna ಎಂಬ ಒಂದು ಕಿರುಚಿತ್ರಣವನ್ನು ಮಾಡಿ ನಮ್ಮ ಸಂಸ್ಥೆಯಲ್ಲೇ ಅದನ್ನೊಂದು ಪ್ರದರ್ಶಿಸಿ ನಮಗೆಲ್ಲರಿಗೆ ಮೆಚ್ಚುಗೆ ಸೂಚಿಸಿದ್ದಾರೆ. ಈ ಒಂದು ಕಿರುಚಿತ್ರ ಬಹಳ ಅತ್ಯುತ್ತಮವಾಗಿ ಪ್ರದರ್ಶನಗೊಳ್ತಾ ಉಂಟು. ಹಾಗೆ ಇದಕ್ಕೆ ಒಂದು ರಾಷ್ಟ್ರ ಅವಾರ್ಡ್ ಕೂಡ ಬಂದಿದೆ ರಾಷ್ಟ್ರ ಮಟ್ಟದಲ್ಲಿ. ಆದ ಕಾರಣ ನಮ್ಮ ಹುಡುಗ ಸಣ್ಣದಿಂದಲೂ ಅವನು ತುಂಬಾ ಆಕ್ಟಿವ್ ಆಗಿರುವಂತಹ ಹುಡುಗ. ನಾನು ಇದಕ್ಕೆ ತುಂಬಾ ಸಂತೋಷವನ್ನು ಕೂಡ ಪಡ್ತಾ ಇದ್ದೇನೆ. ಈ ಒಂದು ಚಿತ್ರ ಪ್ರಕೃತಿಯ ಒಂದು ಪ್ರೇಮವನ್ನು ಸೂಚಿಸುವಂತಹ ಚಿತ್ರ. ನಮ್ಮ ಸಂಸ್ಥೆಯಲ್ಲಿ ತುಂಬಾ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿದ್ದಾರೆ. ಅವರಿಗೆ ಬಾರಿ ಅತ್ಯುತ್ತಮವಾದ ಗುಣಮಟ್ಟವನ್ನು ತೋರಿಸಿದಂತಹ ಈ ಕಿರುಚಿತ್ರಕ್ಕೆ ನಮ್ಮೆಲ್ಲರ ಸಂಸ್ಥೆಯ ಪರವಾಗಿ ನಾನು ಇವರಿಗೆ
ನಾನು ಶ್ರೀರಾಮಕುಂಜೇಶ್ವರ ಇಂಗ್ಲಿಷ್ ಮೀಡಿಯಂ ಇಲ್ಲಿ ಮುಖ್ಯ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಗಾಯತ್ರಿ UN. ನಮ್ಮದೇ ಹಳೆ ವಿದ್ಯಾರ್ಥಿಯಾದ ರಾಮಕುಂಜದ ಕೇಶವ ಇವರು ಒಂದು ಕನ್ನಡದಲ್ಲಿ ಅತ್ಯುತ್ತಮವಾದಂತಹ ಕಿರುಚಿತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಹೆಸರು Haridwarna ಎನ್ನುವಂಥದ್ದು. ಇದರಲ್ಲಿ ವಿದ್ಯಾರ್ಥಿಗಳಿಗೆ ನಾವು ತೋರಿಸಿದಾಗ ವಿದ್ಯಾರ್ಥಿಗಳಲ್ಲಿ ಪ್ರಕೃತಿಯ ಬಗ್ಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಂದೇಶವೇನೆಂದರೆ ಪ್ರಕೃತಿಯನ್ನು ಪ್ರೀತಿಸಿ, ಪ್ರಕೃತಿಯನ್ನು ಬೆಳೆಸಿ, ಆಗ ನಮ್ಮನ್ನು ಅದು ತಾನಾಗಿಯೇ ರಕ್ಷಿಸ್ತದೆ ಎನ್ನುವ ಸಂದೇಶ ತುಂಬಾ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೂ ಇದು ಒಂದು ತೋರಿಸಬಹುದಾದಂತಹ ಕಿರುಚಿತ್ರ. ಇದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಪರಿಸರ ಪ್ರೇಮ ಮೂಡಲಿ ಎನ್ನುವಂಥದ್ದು ನಮ್ಮ ಆಶಯ. ಧನ್ಯವಾದಗಳು.
ನಾನು ಇದೇ ಊರಿನ ರಾಮಕುಂಜದ. ನನ್ನ ಹೆಸರು ಕೆ ಶೇಷಪ್ಪ. ಪೇಜಾವರ ಸ್ವಾಮಿ ವಿಶ್ವೇಶ ತೀರ್ಥರು ಹುಟ್ಟಿದಂಥ ಜಾಗ ಇದು. ಇಲ್ಲಿ ಅವರ ಕಲಿತ ವಿದ್ಯಾಸಂಸ್ಥೆ ರಾಮಕುಂಜೇಶ್ವರ ಸಂಸ್ಕೃತ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಇದೆ. ನಾವು ಅದರಲ್ಲಿ ಅಧ್ಯಾಪಕರಾಗಿ ಅದರ ನಂತರ ಶಾಲೆಯನ್ನು ನಡೆಸುವ ಹಂತಗಳಿಗೆ ಬಂದು ಮುಟ್ಟಿದ್ದೇವೆ.
ಸುಮಾರು 58 ವರ್ಷದ ಶಿಕ್ಷಕ ವೃತ್ತಿಯ ಅಥವಾ ಆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ರಿಟೈರ್ಡ್ ಆದ ನಂತರ ಇದು ನನಗೊಂದು ಸರ್ವಿಸ್ ಮಾಡಲಿಕ್ಕೆ ಪೇಜಾವರ ಸ್ವಾಮಿಯವರು ಆಸ್ಪದ ಮಾಡಿಕೊಟ್ಟಂಥದ್ದನ್ನು ಉಪಯೋಗಿಸ್ತಾ ಇದ್ದೇನೆ. ಇಲ್ಲಿ ಸುಮಾರು 22 ಜಿಲ್ಲೆಗಳ ಸುಮಾರು 500ಕ್ಕಿಂತ ಜಾಸ್ತಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಇಷ್ಟು ಮಕ್ಕಳು ಬಂದು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಇಲ್ಲಿ ಏನಾದರೂ ಒಂದು ವಿಶೇಷತೆ ಇರಬೇಕಾಗ್ತದೆ. ಆ ರೀತಿಯಲ್ಲಿ ನಾವು ಸಾಮಾನ್ಯ ಒಂದು 29 ವರ್ಷದಿಂದ ಇಲ್ಲೊಂದು ಈ ರೆಸಿಡೆನ್ಸ್ ಸ್ಕೂಲನ್ನು ಓಪನ್ ಮಾಡಿದೆವು. ಆಗ 9 ಮಕ್ಕಳಿಂದ ಪ್ರಾರಂಭ ಆದಂಥ ಈ ಸ್ಕೂಲ್. ಅದರ ನಂತರ ನಮ್ಮ ಕ್ರಮ ಏನು ಅಂತೇಳಿದರೆ, ನಮಗೆ ಯಾವ ಮಕ್ಕಳಾಗ್ತಾರೆ, ದಡ್ಡರು, ಬಡ್ಡರು, ಮನೆಯಲ್ಲಿ ಹೇಳಿದ್ದನ್ನು ಕೇಳದೇ ಇರುವವರು, ದುಶ್ಚಟಗಳು ಮಕ್ಕಳು, ಇವೆಲ್ಲ ನಮಗೆ ಪ್ರಿಯರು. ನಾವು ಯಾವಾಗಲೂ ಸೇರಿಸುವಾಗ ಒಂದು ಕ್ರಮ ಮಾಡ್ತೇವೆ. ಮಕ್ಕಳಿಗೆ ಒಂದು ಬೇಸಿಕ್ ಎಜುಕೇಶನ್, ಕೂಡಿಸುವುದು, ಕಳೆಯುವುದು, ಬರೆಯುವುದು, ಓದುವುದು, ಇದರ ಒಂದು ಪರೀಕ್ಷೆ ಮಾಡ್ತೇವೆ. ಆಗ ಮಗುವಿಗೆ ಮತ್ತು ಮನೆಯವರಿಗೆ ತನ್ನ ಮಗನ ವಿದ್ಯಾಭ್ಯಾಸದ ಮಟ್ಟ ಹೇಗಿದೆ ಅಂತೇಳಿ ಗೊತ್ತಾಗ್ತದೆ. ಅಷ್ಟು ಸುಲಭವಾದ ಪ್ರಶ್ನೆಗಳನ್ನು ಅವರಿಗೆ ಕೇಳ್ತೇವೆ. ಇಷ್ಟು ನನ್ನ ಮಗನಿಗೆ ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಿದ್ದಾನ ಅಂತ ಹೇಳೋ ಒಂದು ಮನವರಿಕೆ ಅವರಿಗೆ ಮಾಡಿ ಅದರ ನಂತರ ಸೇರಿಸಿಕೊಳ್ತೇವೆ. ಅದರ ನಂತರ ನಾವು ಬೆಳಿಗ್ಗೆ 5 ಗಂಟೆ ಎಬ್ಬಿಸಿ 6 ಗಂಟೆಗೆ ಕ್ಲಾಸ್ ಶುರು ಮಾಡಿ, ಅದರ ನಂತರ ರಾತ್ರಿ 8 ಗಂಟೆಯವರೆಗೆ ಬೇರೆ ಬೇರೆ ಟೈಮ್ ಟೇಬಲ್ ಪ್ರಕಾರದ ಕ್ಲಾಸ್ಗಳನ್ನು ಮಾಡಿ ಊಟ ತಿಂಡಿ ವ್ಯವಸ್ಥೆಗಳನ್ನೆಲ್ಲ ಮಾಡುವುದರಿಂದಾಗಿ ಇಲ್ಲಿಗೆ ಇಷ್ಟು ಮಕ್ಕಳು ಬರಲಿಕ್ಕೆ ಆಕರ್ಷಣೆ ಆಗಿದೆ. ನಮ್ಮಲ್ಲಿ ಫೆಸಿಲಿಟೀಸ್ ಇರುವುದೇ ಇಷ್ಟೇ, ಇದನ್ನು ಜಾಸ್ತಿ ಮಕ್ಕಳನ್ನು ಸೇರಿಸಲಿಕ್ಕೆ ವ್ಯವಸ್ಥೆಗಳಿಲ್ಲ. ಆ ರೀತಿಯಲ್ಲಿ ಪೇಜಾವರ ಸ್ವಾಮಿಯವರು ಹುಟ್ಟಿದಂಥ ಈ ಹಳ್ಳಿ ಪ್ರದೇಶದಲ್ಲಿ ಈಗಿನ ನಗರ ಪ್ರದೇಶದ ಯಾವ ಸೌಕರ್ಯಗಳಿಲ್ಲದೆ ಇರುವಂಥ ಒಂದು ವಿದ್ಯಾಸಂಸ್ಥೆ. ಮಕ್ಕಳೆಲ್ಲ ತುಂಬ ಓದಿ ದೊಡ್ಡವರಾಗಿ ಒಳ್ಳೆ ಒಳ್ಳೆ ಉದ್ಯೋಗದಲ್ಲಿದ್ದಾರೆ. ಉದಾಹರಣೆಗೆ ನಮ್ಮ ಕೇಶವರೇ, ಇವರು ನಮ್ಮ ಹಳೆ ವಿದ್ಯಾರ್ಥಿ, ನನ್ನ ಮನೆ ಹತ್ತಿರದಲ್ಲಿರುವಂಥವರು. ಇವರು ಸಮೇತ ಈ ವಿದ್ಯಾಸಂಸ್ಥೆ ಇದ್ದದ್ರಿಂದಾಗಿ, ಈ ವಿದ್ಯಾಸಂಸ್ಥೆ ವಿದ್ಯಾದಾನ ಮಾಡಿದ್ರಿಂದಾಗಿ ನಾವು ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಹೀಗೆ ಇರುವಾಗ ಕೇಶವರ ಹತ್ರ ಒಮ್ಮೆ ಅವರ ಮಗುವಿನ ಹುಟ್ಟುಹಬ್ಬದ ಬಗ್ಗೆ ನನ್ನನ್ನು ಕರೆದಿದ್ರು. ಮರ ನೆಟ್ಟು ಹುಟ್ಟುಹಬ್ಬ ಆಚರಿಸುವ ಒಂದು ವಿಶಿಷ್ಟ ವಿಧಾನವನ್ನು ಅಳವಡಿಸಿದರು. ಅದಕ್ಕೆ ಹೋದಾಗ ನಾನು ಹೇಳಿದೆ, ನನ್ನಲ್ಲಿ ಈ ಹಸಿರು ಉಸಿರಿನ ಬಗ್ಗೆ ಹೆಚ್ಚು ಆಸಕ್ತಿ ಮೂಡುವ ಹಾಗೆ ಆಯಿತು. ಅದನ್ನಾಗಿ ಇವರು ವಿಶೇಷ ಸಾಧನೆ ಮಾಡ್ತಾ ಇದ್ದಾರೆ. ನನಗೆ ತುಂಬ ಮೆಚ್ಚುಗೆ ಆಗಿದೆ. ಇವರು ಈಗಲೂ ತನ್ನ ಮಗುವಿನ ಪ್ರಥಮ ಹುಟ್ಟುಹಬ್ಬದಲ್ಲಿ ನೆಟ್ಟ ಮರಗಳೆಲ್ಲ ಮಾರ್ಗದ ಬದಿಯಲ್ಲಿ ದೊಡ್ಡ ಮರಗಳಾಗಿ ಬೆಳೆಯುತ್ತಾ ಇದೆ. ತುಂಬ ಸಂತೋಷ.
ಈ ಶಾಲೆ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿಕ್ಕೆ ತುಂಬ ಆಸ್ಪದಗಳಿದ್ದಾರೆ. ಪೇಜಾವರ ಸ್ವಾಮಿಯವರ ಶಿಷ್ಯ ವಿಶ್ವೇಶ ಪ್ರಸನ್ನರು ಪ್ರತಿ ವರ್ಷ ಇಲ್ಲಿಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರ್ತಾರೆ. ಆ ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡ್ತಾ ಇರ್ತಾರೆ.